ಜವಾರಿ ಅನ್ನೋದು ನಮ್ಮ ಸಹೋದರಿಯವರಾದ Shilpa Mantagani ಕನಸಿನ ಕೂಸಿದು. ಎರಡು ಸಾವಿರದ ಹದಿನಾರರಲ್ಲಿ ತಗಡಿನ ಶೆಡ್ಡಿನಲ್ಲಿ ಸಜ್ಜಿ ರೊಟ್ಟಿ, ಮಿಲೆಟ್ ರೊಟ್ಟಿ, ಮೂರು ವಿಧದ ರೊಟ್ಟಿಗಳು ಮತ್ತು ನಾಲ್ಕು ವಿಧದ ಚಟ್ನಿಗಳನ್ನ ನಾವು ನಮ್ಮ ವಸ್ತುಗಳನ್ನು ಸಿಂಗಾಪುರಕ್ಕೆ ಎಕ್ಸ್ಪೋರ್ಟ್ ಮಾಡುವಂತ, ರಫ್ತು ಮಾಡುವಂತ ಅವಕಾಶ ಮೂವತ್ತೈದು ಪ್ರಾಡಕ್ಟ್ಗಳೊಂದಿಗೆ ನಮ್ಮ ಪ್ರಯಾಣವು ಆ, ಆಗಿದೆ. ಇವತ್ತು ನಾವು ದಿವಸಕ್ಕೆ ಆರು ಸಾವಿರ ರೊಟ್ಟಿಗಳು ಮತ್ತು ಒಂದು ಟನ್ ಚಟ್ನಿ ಮಾಡುವುದರ ಮೂಲಕ ದೇಶೀಯ ವಹಿವಾಟನ್ನ ನಾವು ಒಂದು ಕೋಟಿ ಮೂವತ್ತೈದು ಲಕ್ಷ ಮಾಡಿದ್ದೀವಿ ಮತ್ತು ಅಂತಾರಾಷ್ಟ್ರೀಯ ವ್ಯವಹಾರನ ಆ, ತೊಂಬತ್ತು ಲಕ್ಷ ರೂಪಾಯಿಗಳನ್ನ ನಾವು ಮಾಡಿದ್ದೇವೆ. ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಬಂಡವಾಳ ಹಾಕಿ ನಾವು ಪ್ರಾರಂಭ ಮಾಡಿದ್ವಿ. ಇವತ್ತು ನಮ್ಮ ಸಂಸ್ಥೆ ಆರರಿಂದ ಏಳು ಕೋಟಿ ರೂಪಾಯಿ ಬಂಡವಾಳದ ಸಂಸ್ಥೆಯಾಗಿ ಇವತ್ತು ಬೆಳೆದು ನಿಂತಿದೆ. ನಾನು channayya M T Hiremath ಅಂತ ಆ, ಈ ಕಂಪ್ನಿಯ ಫೌಂಡರ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಜವಾರಿ ಅನ್ನೋದು ನಮ್ಮ ಸಹೋದರಿಯವರಾದ Shilpa Mantagani ಕನಸಿನ ಕೂಸಿದು. ಏನು ಅಂತಂತಂದ್ರೆ, ಅವರೊಬ್ಬರು ಹಳ್ಳಿಯ ಮಹಿಳೆಯಾಗಿ ಹಳ್ಳಿಯಲ್ಲಿರುವಂತಹ ಆ, ಬಡ ಮಹಿಳೆಯರಿಗೆ, ಅಂದರೆ ವಿಧವೆಯರು, ಅಂಗವಿಕಲರು ಮತ್ತು ಆ, ಅವಿದ್ಯಾವಂತರು, ಇವರಿಗೆ ಒಂದು ಮಹತ್ತರವಾದ ಕೆಲಸ ಕೊಡಬೇಕು ಅಥವಾ ಅವ್ರಿಗೊಂದು ಆರ್ಥಿಕ ಸಬಲತೆಯನ್ನು ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಎರಡು ಸಾವಿರದ ಹದಿನಾರರಲ್ಲಿ ಆ, ಒಂದು ಕೇವಲ ಒಂದು ತಗಡಿನ ಶೆಡ್ಡಿನಲ್ಲಿ ದಿವಸಕ್ಕೆ ಒಬ್ಬ ಅಂಗವಿಕಲ ಮಹಿಳೆಯಿಂದ ಸಹಾಯ ತಗೊಂಡು ನೂರು ರೊಟ್ಟಿ ಮಾಡುವ ಮೂಲಕ ಈ ಒಂದು ಸಂಸ್ಥೆಯನ್ನ ನಮ್ಮ Shilpa Mantagani ಹುಟ್ಟು ಹಾಕಿದ್ರು. ತದನಂತರ ನಾವು ಇದನ್ನ ಕೇವಲ ನಮ್ಮ ಶಿಗ್ಗಾಂವ್ ತಾಲೂಕಿಗೆ ಮಾತ್ರ ಸೀಮಿತವಾಗಿ ಆ, ಇಟ್ಕೊಂಡಿದ್ವಿ. ಜನರು ಒಳ್ಳೆಯ ಒಂದು ಬೆಂಬಲ ವ್ಯಕ್ತವಾಗ್ತಾ ಇತ್ತು. ಸೊ ಮುಂದೆ ಇದನ್ನೇ ನಾವು ಎರಡು ಸಾವಿರದ ಹದಿನೆಂಟರಲ್ಲಿ ಆ, ಮ- ಒಂದು ಸುಸಜ್ಜಿತವಾದ ಬಿಲ್ಡಿಂಗಿಗೆ ಸುಸಜ್ಜಿತವಾದ ಕಟ್ಟಡವನ್ನು ಪ್ರಾರ ಕಟ್ಟಿ ಕಟ್ಟಿ ಇಲ್ಲಿ ನಾವು ಇದನ್ನ ಶಿಫ್ಟ್ ಮಾಡಿದ್ವಿ. ಇಲ್ಲಿ ಶಿಫ್ಟ್ ಮಾಡಿದ್ಮೇಲೆ ನಾವು ಸುಮಾರು ಅಲ್ಲಿ ಕೇವಲ ಒಂದು ಜೋಳದ ರೊಟ್ಟಿಯಿಂದ ಪ್ರಾರಂಭವಾಗುವಂತ ನಮ್ಮ ಪ್ರಯಾಣ ಇವತ್ತು ಇಲ್ಲಿ ಶಿಫ್ಟ್ ಆದ್ಮೇಲೆ ನಾವು ಕುಟ್ಟಿ ಮಾಡಿದ ಚಟ್ನಿ ಪುಡಿಗಳು, ಅಂದ್ರೆ ಬೇರೆ ಸಂಸ್ಥೆಗಳೆಲ್ಲ ಪಲ್ವಲೈಸು ಮತ್ತೆ ಮಿಕ್ಸಿಯಿಂದ ಮಾಡಿದಂತ ಚಟ್ನಿ ಪುಡಿಗಳನ್ನ ತಯಾರಿಸ್ತಾರ. ನಾವಿಲ್ಲಿ ಏನ್ ಮಾಡಿದ್ವಿ ಅಂದ್ರೆ, ನಮ್ಮ ಅಜ್ಜಂದಿರ ಕಾಲದಲ್ಲಿ ಆ, ಮಾಡುತ್ತಿದ್ದಂತ ಪದ್ಧತಿ ಅಂದ್ರೆ ಆ ಒಂದು ಸ- ಅದರಲ್ಲಿರುವಂತಹ ಪೌಷ್ಟಿಕಾಂಶ ಮತ್ತು ಅದರಲ್ಲಿರುವಂತಹ ಸತ್ವಗಳನ್ನು, ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಒಳ್ಳೆ ಪೌಷ್ಟಿಕಾಂಶಗಳನ್ನು ಕೊಡುವ ಉದ್ದೇಶದಿಂದ ಕುಟ್ಟಿ ಮಾಡಿದ ಚಟ್ನಿ ಪುಡಿಗಳನ್ನ ಬ- ತಯಾರಿಸುವುದಕ್ಕೆ ನಾವು ಇಲ್ಲಿ ಪ್ರಾರಂಭ ಮಾಡಿದ್ವಿ. ಮತ್ತೆ ಜ- ಸಜ್ಜಿ ರೊಟ್ಟಿ, ಮಿಲೆಟ್ ರೊಟ್ಟಿ, ಮೂರು ವಿಧದ ರೊಟ್ಟಿಗಳು ಮತ್ತು ನಾಲ್ಕು ವಿಧದ ಚಟ್ನಿಗಳನ್ನ ನಾವು ಆ, ಈ ಕೆಳಗಿನ ಬಿಲ್ಡಿಂಗ್ ನಾವು ಸುಸಜ್ಜಿತವಾದ ಕಟ್ಟಡ ಪ್ರಾರಂಭವಾದ ಮೇಲೆ ನಮ್ಮ ಪ್ರಾಡಕ್ಟ್ಗಳನ್ನ ಏಳು ಪ್ರಾಡಕ್ಟ್, ಆರು ಪ್ರಾಡಕ್ಟ್ಗೆ ನಾವು ಅದನ್ನ ವಿಸ್ತರಿಸಿದ್ವಿ. ಸೊ ಹೀಗೆ ನಮ್ಮ ಮಾರ್ಕೆಟ್ ಅನ್ನು ನಾವು ಬೆಂಗಳೂರಿಗೆ ಒಳ್ಳೆಯ ಒಂದು ಆ, ವಿಸ್ತರಿಸಬೇಕು ಅಂತಂತ ತಿಳ್ಕೊಂಡು ಪ್ಯಾಕಿಂಗ್ ಮೂಲಕ ಇಡೀ ಕರ್ನಾಟಕದಲ್ಲೇ ಯಾರೂ ಮಾಡಲಾರ್ದಂಥ ಪ್ಯಾಕಿಂಗ್ಗಳನ್ನು ಮಾಡಿಬಿಟ್ಟು ನಾವು ಆ ಪ್ಯಾಕಿಂಗ್ ಮೂಲಕ ಮತ್ತು ಆಸ್ ಪರ್ ಲ್ಯಾಬ್ ರಿಪೋರ್ಟ್ ಪ್ರಕಾರ ನ್ಯೂಟ್ರಿಷನ್ ವ್ಯಾಲ್ಯೂವನ್ನು ಪ್ಯಾಕೆಟ್ಗಳ ಮೇಲೆ ಪ್ರಿಂಟ್ ಮಾಡಿಬಿಟ್ಟು ನಮ್ಮ ಗ್ರಾಹಕರಿಗೆ ಸರಿಯಾದ ಪೌಷ್ಟಿಕಾಂಶ ಇರುವ ಮತ್ತು ಸರಿಯಾದ ಆಹಾರ ಪದಾರ್ಥಗಳನ್ನು ಕೊಡಬೇಕನ್ನೋ ಉದ್ದೇಶದಿಂದ ಆ, ನಾವು ಹೈಜಿನಿಕ್ ಆಗಿರುವಂತ ಮತ್ತು ಲ್ಯಾಬ್ ಟೆಸ್ಟ್ಗಳ ಇರುವಂತ ಒಂದು ವಸ್ತುಗಳನ್ನ ನಾವು ತಯಾರಿಸಲಿಕ್ಕೆ ಪ್ರಾರಂಭ ಮಾಡಿ ಆ, ನಮ್ಮ ಪ್ರಯಾಣವು ಬೆಂಗಳೂರು, ಮೈಸೂರು, ದಕ್ಷಿಣ ಕರ್ನಾಟಕದತ್ತ ಆ, ಬೆಳೀತಾ ಇದ್ದಂಗೆ ನಮ್ಮ ಕೆಲವೊಂದು ಸರ್ಕಾರಿ ಅಧಿಕಾರಿಗಳ ಸಹಕಾರದೊಂದಿಗೆ ನಮಗೆ ಎಕ್ಸ್ಪೋರ್ಟ್ ಕೂಡ ಮಾಡುವಂತ ಒಂದು ಅವಕಾಶವಿದೆ ಅಂತ ನಮ್ಗೆ ತಿಳಿದು ಬಂದ ಮೇಲೆ ನಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ವಸ್ತುಗಳನ್ನು ಸಿಂಗಾಪುರಕ್ಕೆ ಮೊದಲನೇದಾಗಿ ಎಕ್ಸ್ಪೋರ್ಟ್ ಮಾಡುವಂತ, ರಫ್ತು ಮಾಡುವಂತ ಅವಕಾಶ ನಮಗೊಂದು ಒದಗಿ ಬಂತು. ಆ ಅವಕಾಶವನ್ನು ನಾವು ಸರ್ಕಾರದ ಸಹಾಯದಿಂದ ಬಳಸಿಕೊಂಡು, ಕೇಂದ್ರ ಸರ್ಕಾರದ ಸಹಾಯದಿಂದ ನಾವು ಬಳಸಿಕೊಂಡು ಅದನ್ನ ನಾವು ಪ್ರಾರಂಭ ಮಾಡಿದ್ವಿ. ನ- ಸಿಂಗಾಪುರದಲ್ಲಿ ನಮ್ಗೆ ಒಂದು ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕ ಮೇಲೆ ನಾವು ಆ ತದನಂತರ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸಹಾಯಗಳೊಂದಿಗೆ ಬ- ಬ- ದಿಲ್ಲಿಯಲ್ಲಿ ಎಕ್ಸ್ಪೋರ್ಟರ್ ಇಂಪೋರ್ಟರ್ ಮೀಟ್ಗಳಲ್ಲಿ ಇಂತಹ ಒಂದು ವ್ಯವಸ್ಥೆಗಳಲ್ಲಿ ಭಾಗವಹಿಸ್ ಭಾಗವಹಿಸುವುದರೊಂದಿಗೆ ನಾವು ನಮ್ಮ ಮಾರ್ಕೆಟ್ ಅನ್ನು ಆ, ಆಸ್ಟ್ರೇಲಿಯಾ, ಸಿಂಗಾಪುರ್, ನ್ಯೂಜಿಲೆಂಡ್, ಆ, ಹೀಗೆ U A E, U K ಈ ತರದ ಬೇರೆ ಬೇರೆ ದೇಶಗಳಿಗೆ ಮತ್ತೆ ನಾವು ಅದನ್ನ ವಿಸ್ತರಿಸುವಂತ ಕೆಲಸವನ್ನ ನಾವು ಮಾಡಿದ್ವಿ. ಆದ ತದನಂತರ ನಮ್ಮ ಆ, ದೇಶದ ಪ್ರಧಾನಮಂತ್ರಿ ಆಗಿರುವಂತಹ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಿಲೆಟ್ ಇಂಟರ್ನ್ಯಾಷನಲ್ ಮಿಲೆಟ್ ಡೇ ಅಂತ ಯಾವಾಗ ಅನೌನ್ಸ್ ಮಾಡಿದ್ರು, ಆ ಒಂದು ಇದರಿಂದ ನಾವು ಸ್ಫೂ- ಸ್ಫೂರ್ತಿಯಾಗಿ ತೆಗೆದುಕೊಂಡು ನಮ್ಮಲ್ಲಿ ಒಂದು ಹತ್ತು ವಿಧದ ಮಿಲೆಟ್ ರೆಡಿ ಟು ಕುಕ್ ಪ್ರಾಡಕ್ಟ್ಸ್ಗಳನ್ನ ನಾವು ತಯಾರಿಸೋದಕ್ಕೆ ಪ್ರಾರಂಭ ಮಾಡಿದ್ವಿ ಮತ್ತು ನಾಲ್ಕು ತರದ ಆ, ಬೆಲ್ಲದ ಮೂಲಕ ಮಾಡಿರುವಂತಹ ಸ್ವೀಟ್ಗಳನ್ನ ನಾವು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಹೀಗೆ ನಮ್ಮ ಪ್ರಯಾಣವು ಈಗ ಆ, ಮೂವತ್ತೈದು ಪ್ರಾಡಕ್ಟ್ಗಳೊಂದಿಗೆ ಮೂವತ್ತೈದು ಪ್ರಾಡಕ್ಟ್ಗಳೊಂದಿಗೆ ನಮ್ಮ ಪ್ರಯಾಣವು ಆ, ಆಗಿದೆ. ಅದಲ್ಲದೆ ಈಗ ನಾವು ಯು ಎಸ್ ಎ ಕೂಡ ಈ ಈ ತಿಂಗಳಲ್ಲಿ ಯು ಎಸ್ ಎಗೆ ಒಂದು ಫಾರ್ಟಿ ಫೀಟ್ ಕಂಟೈನರ್ ಫುಡ್ ಪ್ರಾಡಕ್ಟ್ಗಳನ್ನು ಕೂಡ ನಾವು ಕಳಿಸಿದ್ದೇವೆ. ಈ ಎಲ್ಲ ಒಂದು ಕಾರ್ಯಕ್ರಮದಲ್ಲಿ ಮತ್ತು ಈ ಎಲ್ಲ ಒಂದು ಯಶಸ್ಸಿನಲ್ಲಿ ನಮ್ಮ ಕಂಪನಿನಲ್ಲಿ ನಮ್ಮ ಸಹೋದರರಿಗೆ ಬೆನ್ನೆಲುಬಾಗಿ ಅವರ ಪತಿಯವರಾದ ಶಿವಲಿಂಗಪ್ಪ ಮಂಟಗಣಿಯವರು, ಅವರ ಸಹೋದರರಾದ ಶ್ರೀ ವೀರಪ್ಪ ಮಂಟಗಣಿಯವರು ಮತ್ತು ನಮ್ಮ ಎಲ್ಲಾ ಕುಟುಂಬದ ಸದಸ್ಯರು ಅವರು ನಮ್ಮ ಸಹೋದರಿಯವರಿಗೆ ಈ ಒಂದು ಸ ಒಂದು ಒಳ್ಳೆ ಒಂದು ಪ್ರೋತ್ಸಾಹ ಮತ್ತು ಬೆನ್ನೆಲುಬಾಗಿ ನಿಂತು ನಾವಿವತ್ತು ಸ ಸಪೋರ್ಟ್ ಮಾಡಿದ್ದೇವೆ. ಅದಲ್ಲದೆ ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ P M F M E ಯೋಜನೆ ಅಡಿಯಲ್ಲಿ ನಾವು ಮೂವತ್ತು ಲಕ್ಷ ರೂಪಾಯಿ ಸಾಲವನ್ನು ಪಡೆದುಕೊಂಡು ಅದಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಹದಿನೈದು ಲಕ್ಷ ರೂಪಾಯಿ ನಾವು ಸಬ್ಸಿಡಿಯನ್ನು ಕೂಡ ತಗೊಂಡಿದ್ದೇವೆ. ಈ ತರದ ಸರ್ಕಾರದ ಒಂದು ಸೌಲಭ್ಯಗಳನ್ನು ಸರಿಯಾಗಿ ನಾವು ಬಳಸಿಕೊಂಡು ಸೊ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಮತ್ತೆ ನಾವು ಮೇಲಿಂದ ಒಂದು ಬಿಲ್ಡಿಂಗ್ ಅನ್ನು ನಾವು ಪ್ರಾರಂಭ ಮಾಡಿ ನಮ್ಮ ಒಂದು ಗೌರಿಶಂಕರ್ ಫುಡ್ ಇಂಡಸ್ಟ್ರೀಸ್ ಅನ್ನ ಜವಾರಿ ಫುಡ್ ಪ್ರಾಡಕ್ಟ್ಸ್ ಪ್ರೈವೇಟ್ ಲಿಮಿಟೆಡ್ ಆಗಿ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಗೆ ನಾವು ಅದನ್ನ ಬದಲಾಯಿಸಿದ್ವಿ. ಯಾಕಂತಂತಂದ್ರೆ ವಿದೇಶಗಳಲ್ಲಿ ನಾವು ಒಂದು ರಫ್ತು ಮಾಡಲು ನಮ್ಗೆ ಈ ತರದ ಒಂದು ವ್ಯವಸ್ಥೆ ಬೇಕಾಗಿರೋ ಒಂದೊಂದು ಮನಗಂಡು ನಾವು ಅದನ್ನ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಾಗಿ ಬದಲಾಯಿಸಿ ಈಗ ನಾವು ನಮ್ಮ ದೇಶೀಯ ವಹಿವಾಟುಗಳನ್ನ ಗೌರಿಶಂಕರ್ ಫುಡ್ ಇಂಡಸ್ಟ್ರೀಸ್ ನಲ್ಲಿ ಮತ್ತು ಅಂತಾರಾಷ್ಟ್ರೀಯ ವ್ಯವಹಾರಗಳನ್ನ ಜವಾರಿ ಫುಡ್ ಪ್ರಾಡಕ್ಟ್ಸ್ ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ನಡೆಸ್ತಾ ಇದ್ದೀವಿ. ಲಾ ಈಗ ಮೊನ್ನೆ ಮಾರ್ಚ್ಗೆ ಕೊನೆಗೊಂಡಂತಹ ಒಂದು ವರ್ಷದ ವಾರ್ಷಿಕ ವಹಿವಾಟಿನಲ್ಲಿ ದೇಶೀಯ ವಹಿವಾಟನ್ನ ನಾವು ಒಂದು ಕೋಟಿ ಮೂವತ್ತೈದು ಲಕ್ಷ ಮಾಡಿದ್ದೀವಿ ಮತ್ತು ವಾರ್ಷಿಕ ಅಂತಾರಾಷ್ಟ್ರೀಯ ವ್ಯವಹಾರನ ತೊಂಬತ್ತು ಲಕ್ಷ ರೂಪಾಯಿಗಳನ್ನ ನಾವು ಮಾಡಿದ್ದೇವೆ. ಈ ತರ ಒಂದು ಗೌರ್ಮೆಂಟಿನಲ್ಲಿ ಮತ್ತೆ ಸರ್ಕಾರದಲ್ಲಿರುವಂತಹ ಅವಕಾಶಗಳನ್ನು ನಾವು ಸರಿಯಾಗಿ ಬಳಸಿಕೊಂಡು ನಾವು ಅಧಿಕಾರಿಗಳಿಗೆ ಸರಿಯಾಗಿ ನಾವು ಅವರೊಂದಿಗೆ ಸ್ಪಂದನೆ ಮಾಡೋದ್ರಿಂದ ಅಧಿಕಾರಿಗಳು ಕೂಡ ನಮ್ಗೆ ಒಳ್ಳೆ ಅವಕಾಶವನ್ನ ಪ್ಲಸ್ ಅಧಿಕಾರಿಗಳು ಕೂಡ ನಮ್ಗೆ ಒಳ್ಳೆ ಸಹಕಾರವನ್ನ ಕೊಟ್ಟಿದ್ದಾರೆ. ನಾವೆಲ್ಲ ಸರ್ಕಾರದ ಯಾವುದೇ ಆ ಸಂವಾದನ ಕಾರ್ಯಕ್ರಮಗಳು ಇರ್ಬೋದು, ಮೀಟಿಂಗ್ಗಳು ಇರ್ಬೋದು, ಅವಕ್ಕೆಲ್ಲವಕ್ಕೂ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ. ಯಾಕಂತಂದ್ರೆ ಅದನ್ನ ನಾವು ಪಾರ್ಟಿಸಿಪೇಟ್ ಮಾಡೋದ್ರಿಂದ ಅದರಲ್ಲಿ ಇರುವಂತ ಸರ್ಕಾರದಲ್ಲಿರುವಂತ ವ್ಯವಸ್ಥೆಗಳು, ಸರ್ಕಾರದಲ್ಲಿರುವಂತ ಸೌಲಭ್ಯಗಳ ಒಂದು ನಮಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಆ ಇನ್ಫಾರ್ಮೇಶನ್ ಅನ್ನ ನಾವು ಬಳಸಿಕೊಂಡು ಇವತ್ತು ನಮ್ಮ ಕಂಪನಿಯನ್ನ ಕೇವಲ ಒಂದು ಶೆಡ್ನಿಂದ ಪ್ರಾರಂಭ ಮಾಡಿ ನೂರು ರೊಟ್ಟಿಯಿಂದ ದಿವಸಕ್ಕೆ ಪ್ರಾರಂಭ ಮಾಡಿರುವಂತ ಕಂಪನಿಯನ್ನ ಇವತ್ತು ನಾವು ದಿವಸಕ್ಕೆ ಆರು ಸಾವಿರ ರೊಟ್ಟಿಗಳು ಮತ್ತು ಆ ಒಂದು ಕ್ವಿನ್ ಒಂದು ಟನ್ ಚಟ್ನಿ ಮಾಡುವುದರ ಮೂಲಕ ಮತ್ತು ಎಂಟು ದೇಶಗಳಿಗೆ ನಮ್ಮ ರಫ್ತುಗಳು ಮತ್ತು ದೇಶದಲ್ಲಿ ಕೂಡ ನಮ್ಮ ಆ ವಸ್ತುಗಳನ್ನು ಮಾರಾಟ ಮಾಡುವುದರಲ್ಲಿ ನಮ್ಮ ಸಹೋದರಿಯರಾದ Shilpa Mantagani ಯಶಸ್ವಿಯಾಗಿದ್ದಾರೆ. ಅವರಿಗೆ ನಾವೆಲ್ಲ ಬೆಂಬಲವಾಗಿ ನಿಂತಿದ್ದೇವೆ. ನಾವು ಅದ ಅದಲ್ಲದೆ ಇಲ್ಲಿ ನಾವು ಈಗ ಒಂದು ಮಹಿಳೆಯಿಂದ ಪ್ರಾರಂಭವಾದಂತ ಈ ಸಂಸ್ಥೆ ಇವತ್ತು ಮೂವತ್ತು ಮಹಿಳೆಯರಿಗೆ ಅವರ ಕುಟುಂಬ ಕುಟುಂಬಕ್ಕೆ ಆರ್ಥಿಕವಾಗಿ ಬೆಂಬಲವಾಗಿ ನಿಂತಿದೆ ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ತುಂಬಾ ಖುಷಿ ಅನಿಸುತ್ತೆ ಮತ್ತು ನಾವು ಯಶಸ್ವಿಯಾಗಿದ್ದೇವೆ. ಇದೇ ತರ ನಮ್ಗೆ ಸಹಕಾರದಿಂದ ಮತ್ತೆ ಮುಂದೆ ಇನ್ನೂ ಹೆಚ್ಚಿನ ಹೆಚ್ಚಿನ ಸೌಲಭ್ಯಗಳು ಸಿಗುತ್ತವೆ, ಅಧಿಕಾರಿಗಳಿಂದ ನಮ್ಗೆ ಸಹಕಾರ ಸಿಗುತ್ತದೆ. ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಬಂಡವಾಳ ಹಾಕಿ ನಾವು ಪ್ರಾರಂಭ ಮಾಡಿದ್ವಿ. ಇವತ್ತು ನಮ್ಮ ಸಂಸ್ಥೆ ಸುಮಾರು ಆರರಿಂದ ಏಳು ಕೋಟಿ ರೂಪಾಯಿ ಆ ಬಂಡವಾಳದ ಸಂಸ್ಥೆಯಾಗಿ ಇವತ್ತು ಬೆಳೆದು ನಿಂತಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.